ಬಹಳ ಚೆನ್ನಾಗಿ ಒಳ್ಳೆ ಬಟ್ಟೆ ಹಾಕೊಂಡು ಬರ್ತಿದ್ರು. ಆ ಕಾಲದಲ್ಲಿ ನಾವು ಬಡತನದಿಂದ ಬಂದಂತವರು ಇವತ್ತು ಜೊತೆಗೆ ನಿಂತು ಇವತ್ತು ಚುನಾವಣಾ ಪ್ರಚಾರವನ್ನು ಮಾಡ್ತಾ ಇದ್ದೇವೆ. ಈ ಚುನಾವಣೆಯಲ್ಲಿ ದಯವಿಟ್ಟು ನೀವು ಸನ್ಮಾನ್ಯ NDA ಅಭ್ಯರ್ಥಿ ಸೋಮಣ್ಣ ಅವರು ಓಟ್ ಹಾಕಬೇಕು. ಸೋಮಣ್ಣ ಅವರು NDA ಅಭ್ಯರ್ಥಿ ಆಗಲಿಕ್ಕೆ ಸನ್ಮಾನ್ಯ ದೇವೇಗೌಡರು ಮತ್ತು ಕುಮಾರಣ್ಣವರು ಒತ್ತಾಸೆ ಮೇಲೆ ಮತ್ತು NDA ಒಕ್ಕೂಟದೊಳಗಡೆ ಜಾತ್ಯತೀತ ಜನತಾದಳ ಸೇರ್ಪಡೆ ಆಗಿರೋದ್ರಿಂದ ಎಲ್ಲ JDS ನನ್ನ ಬಂಧುಗಳು, ನನ್ನ ಸಹೋದರರು, ತಾಯಂದರು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ವಿ ಸೋಮಣ್ಣವರ ಕಮಲದ ಗುರುತಿಗೆ ನೀವು ಮತ ಹಾಕಬೇಕು ಅಂತ ಮನವಿ ಮಾಡ್ತೇವೆ. ಆದ್ರೆ ವಿಶೇಷವಾಗಿ ನಾವು ಸಮೃದ್ಧಿಯಾಗಿದ್ದಂತಹ ಕಾಲಗಳನ್ನ ನೆನೆಸಿಕೊಂಡು ನೀರಾವರಿ ವ್ಯವಸ್ಥೆ ಸಮಸ್ಯೆ ಇರೋದ್ರಿಂದ ನಾನು ಮತ್ತು ನಮ್ಮ ಹಿರಿಯರು ಆದಂತಹ ಸನ್ಮಾನ್ಯ ವೀರಭದ್ರಪ್ಪ ಅವರು ಸಂಬಂಧಪಟ್ಟಂತ ಸೋಮಣ್ಣ ಅವರ ಗಮನಕ್ಕೆ ತಂದಿದ್ದೇವೆ. ಅವರು ಇಲ್ಲಿ ಹೆಚ್ಚು ಮತಗಳಿಂದ ಗೆದ್ದು ಆಯ್ಕೆ ಆಗೋದ್ರೆ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ, ಯಾಕಂತಂದ್ರೆ ಅವ್ರು ಗೆಲ್ಲೋದು ನಿಶ್ಚಿತ, ಆದ್ರೆ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಹೆಚ್ಚು ಓಟನ್ನು ಪಡ್ಕೊಂಡ್ರೆ ನಮಗೊಂದು ಗೌರವ ಬರುತ್ತೆ. ನಾವು ಈ ಗ್ರಾಮದ ಮುಖ್ಯಸ್ಥರಾದಂತ ಗೆಳೆಯ ನಾಗರಾಜ್ ನಾವೆಲ್ಲ ಸೇರಿ ಈ ಭಾಗಕ್ಕೆ ಶಾಶ್ವತವಾದ ನೀರಾವರಿ ತರಲಿಕ್ಕೆ, ಅಪ್ಪರ್ ಭದ್ರಾ ನೀರನ್ನ ಈ ಭಾಗದೆಲ್ಲ ಕೆರೆಗಳಿಗೆ ಉಣಿಸ್ಲಿಕ್ಕೆ ಒಂದು ದೊಡ್ಡ ಪ್ರಯತ್ನ ಮಾಡಬೇಕು ಅಂತೇಳಿ ಸಂಕಲ್ಪ ಮಾಡಿದ್ದೇವೆ. ಆ ಸಂಕಲ್ಪ ಈಡೇರ್ಲಿಕ್ಕೆ ನೀವು ಸಿಂಗನಹಳ್ಳಿ ಗ್ರಾಮ ಪಂಚಾಯತ್ ಎಲ್ಲ ಗ್ರಾಮದಲ್ಲಿ ಹೆಚ್ಚು ಓಟ್ ಹಾಕ್ಬೇಕು. ಇದು ಶಾಶ್ವತವಾದ ನಮ್ಮ ಬದುಕನ್ನು ಹಸನು ಮಾಡುತ್ತೆ. ನಾವು ಯಾರ ಮನೆ ಬಾಗಿಲು ಹೋಗಿ ದೈನ್ಯವಾದ ಸ್ಥಿತಿಯಲ್ಲಿ ಬದುಕು ಅಗತ್ಯತೆ ಇರಲ್ಲ. ನಮ್ಮಲ್ಲಿ ಶಾಶ್ವತವಾದ ನೀರಾವರಿ ವ್ಯವಸ್ಥೆ ಮಾಡ್ಲಿಕ್ಕೆ, ನಮ್ಮ ಹಸು ದನಕರುಗಳು ಸಮೃದ್ಧಿಯಾಗಿ ಬದುಕಲಿಕ್ಕೆ, ನಮ್ಮ ಜೀವನ ಚೆನ್ನಾಗಾಗ್ಲಿಕ್ಕೆ ನೀವು NDAಗೆ, ಅದು ಕೇಂದ್ರದಲ್ಲಿ ಸನ್ಮಾನ್ಯ ಮೋದಿಯವರು ಪ್ರಧಾನಿಯಾಗುವುದು ನಿಶ್ಚಿತವಾಗಿರೋದ್ರಿಂದ 400ಕ್ಕಿಂತ ಹೆಚ್ಚು ಸ್ಥಾನಗಳನ್ನು ಪಡೆಯೋದು ಈಗಾಗಲೇ ಖಾತ್ರಿಯಾಗಿರೋದ್ರಿಂದ ಅವರಿಗೆ ನೀವು ಓಟ್ ಹಾಕಬೇಕು. ನಾವು ಶಾಶ್ವತ ನೀರಾವರಿ ವ್ಯವಸ್ಥೆ ಮಾಡಿಸಿಕೊಡುವಂತ ಪ್ರಯತ್ನವನ್ನು ಮಾಡ್ತೇವೆ. ನಮ್ಮ ಅಣ್ಣ ತಮ್ಮಂದ್ರು, ಯುವಕರು ಬೆಂಗಳೂರು, ಆಂಧ್ರಕ್ಕೆ ಹೋಗ್ತಾ ಇದ್ದೇವೆ. ಹಿಂದೂಪುರ ಈ ಭಾಗದಲ್ಲಿ ವಯಸ್ಸಾದ ವೃದ್ಧರು ನಾವು ಮನೆ ಬಿಟ್ಟು ಹೋಗ್ತಾ ಇದ್ದೇವೆ. ನಮ್ಮ ಯುವಕರು ಇಲ್ಲೇ ಉದ್ಯೋಗ ಸಿಗಬೇಕು ಅನ್ನೋದ್ರೆ ಈ ಭಾಗದಲ್ಲಿ ದೊಡ್ಡ ಒಂದು 10-20 ಸಾವಿರ ಜನಕ್ಕೆ ಉದ್ಯೋಗ ಸಿಕ್ಕುವಂತ ಒಂದು ಟೆಕ್ಸ್ಟೈಲ್ ಪಾರ್ಕ್ ಮಾಡಬೇಕು ಅಂತ ಮನವಿ ಮಾಡಿದ್ದೇವೆ. ಅಂತ ಟೆಕ್ಸ್ಟೈಲ್ ಪಾರ್ಕ್ ಮಾಡ್ಲಿಕ್ಕೆ ಈಗಾಗಲೇ ಸನ್ಮಾನ್ಯ ವೀರಭದ್ರಪ್ಪ ಅವರು ಹಿಂದೆ ಶಾಸಕರಾಗಿದ್ದ ಸಂದರ್ಭದಲ್ಲಿ ಮಧುಗಿರಿ ಭಾಗದಲ್ಲಿ ಒಂದು ಇಂಡಸ್ಟ್ರಿಯಲ್ ಕ್ಲಸ್ಟರ್ ತಂದು ಭೂಮಿಯನ್ನ ಭೂ ಸ್ವಾಧೀನ ಪ್ರಕ್ರಿಯೆಯನ್ನ ಮಾಡಿದ್ದಾರೆ. ಇಂಥವೆಲ್ಲವೂ ನೆರವೇರ್ಲಿಕ್ಕೆ, ಕೇಂದ್ರದ ಹೆಚ್ಚು ಅನುದಾನ ಬರಲಿಕ್ಕೆ ನೀವು ಮೋದಿಯವರ ಶಕ್ತಿ ಬಲಪಡಿಸಲಿಕ್ಕೆ ಸನ್ಮಾನ್ಯ ವಿ ಸೋಮಣ್ಣ ಅವರಿಗೆ ನೀವು ಓಟ್ ಹಾಕಿದ್ರೆ ನಮ್ಮೆಲ್ಲರ ಬದುಕು ಬಂಗಾರ ಆಗುತ್ತೆ. ವಿಶೇಷವಾಗಿ ಈ ದೇಶದ ಸಮಗ್ರತೆ, ಈ ದೇಶದ ಸಾರ್ವಭೌಮತೆಗಾಗಿ ನೀವು ಓಟ್ ಹಾಕಬೇಕು. ಬಹುಶಃ 500 ವರ್ಷಗಳಿಂದ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿ ಇವತ್ತು ಅಯೋಧ್ಯೆಯಲ್ಲಿ ನಮ್ಮೆಲ್ಲ ಹಿಂದೂ ಧರ್ಮದ ಬಂಧುಗಳ ಆರಾಧ್ಯ ದೇವಕ್ಕೊಂದು ಸಂಕಲ್ಪ ಮಾಡಿದ್ದಾರೆ. ಅದು ನೆರವೇರಿದೆ. ನಮ್ಮೆಲ್ಲರ ಪ್ರಾಣ ಪ್ರತಿಷ್ಠೆಯ ನಮ್ಮೆಲ್ಲ ನಮ್ಮೆಲ್ಲರ ಆ ಭಕ್ತಿ ಇದೆಯಲ್ಲ ಸಕಾರ ಆಗಿದೆ. ಆ ರೀತಿ 500 ವರ್ಷಗಳ ಇತಿಹಾಸವನ್ನ ಬದಲು ಮಾಡಿ ನಮ್ಮೆಲ್ಲರ ದೈವವನ್ನ ಅಲ್ಲಿ ಪ್ರತಿಷ್ಠಾಪನೆ ಮಾಡೋದ್ರಿಂದ ಆ ಕಾರಣಕ್ಕಾಗಿ ನಾವು ಹಿಂದೂ ಮತದ ಎಲ್ಲ ಬಂಧುಗಳು ನೀವು ಹೆಚ್ಚು ಓಟ್ ಹಾಕ್ಬೇಕು. ಮೋದಿ 5 ವರ್ಷ ಇದ್ರೆ ಜಗತ್ತಿನ ಭೂಪಟದಲ್ಲಿ ಮೊದಲ ಸ್ಥಾನಕ್ಕೆ ತರುವ ಒಂದು ದೊಡ್ಡ ಪ್ರಯತ್ನವನ್ನ ಮುಂದಿನ 10 ವರ್ಷಗಳಲ್ಲಿ ತರುವ ಪ್ರಯತ್ನ ಭಾರತೀಯ ಜನತಾ ಪಕ್ಷ ನಮ್ಮ ಮುಖಂಡರಂತ ಮೋದಿಯವರು ಮಾಡ್ತಾರೆ. ಇದನ್ನ ದಯವಿಟ್ಟು ಮರಿದೆ ನೀವಿಂತ ಒಂದು ಪ್ರಯತ್ನ ಮಾಡಬೇಕು ಅಂತ ಮನವಿ ಮಾಡ್ತೇನೆ. ಈಗ ಸನ್ಮಾನ್ಯ ವೀರಭದ್ರ.
ಜೀವನವನ್ನು ಸಾಗೋದಕ್ಕೆ ನಾನು ನನ್ನ 45 ವರ್ಷದ ಅನುಭವವನ್ನು ಹಂಚ್ಕೊಳ್ತೀನಿ. ದಯಮಾಡಿ ತಾವು ನಂಬಿ ಇದಕ್ಕೆ ತಾವು ಮತವನ್ನು ನೀಡಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತೀನಿ. ಇದು ದೇಶದ ಚುನಾವಣೆ, ಭಾರತೀಯರ ಸಾರ್ವಭೌಮತೆಯ ಚುನಾವಣೆ. ನನ್ನ ತಾಯಂದಿರಲ್ಲಿ ಇದ್ದೀರಿ, ಸಿದ್ದರಾಮಯ್ಯ 2000 ರೂಪಾಯಿ ಚುನಾವಣೆಗಲ್ಲವ ಇದು. ಇದು ದೇಶ ಇದ್ರೆ ನಾವು, ನಾವಿದ್ರೆ ದೇಶ ಅಲ್ಲ. ದೇಶ ಇದ್ರಲ್ಲ ಸ್ವಾಮಿ ನಾವು, ದೇಶ ಇದ್ರೆ ನಾವೇ ಇಲ್ಲ, ನಾವಿದ್ರೆ ದೇಶ. ನಾವು ದೇಶ ಫಸ್ಟು, ಆಮೇಲೆ ನಾವು. ಆದ್ರಿಂದ 10 ವರ್ಷದಲ್ಲಿ ನರೇಂದ್ರ ಮೋದಿ ಅವರು ಈ ದೇಶಕ್ಕೆ ಅಪಾರವಾದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ದಯಮಾಡಿ ತಾವೆಲ್ಲ ದೊಡ್ಡ ಮನಸ್ಸು ಮಾಡಿ ಕಮಲದ ಗುರುತಿಗೆ ಮತ ನೀಡಿ ನರೇಂದ್ರ ಮೋದಿ ಅವರನ್ನ ಮೂರನೇ ಬಾರಿಗೆ ಪ್ರಧಾನಿಯಾಗಿ ಮಾಡೋದಕ್ಕೆ ಆಶೀರ್ವಾದ ಮಾಡಿ. ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಮಧುಗಿರಿ ತಾಲೂಕು ನನಗೆ ಭಾರಿ ಮಜಾ ಸಿಕ್ಕಿದ್ದು. ಅವನು ಯಾರು ಎಲ್ಲವರು ತುಂಬಾ ಚೆನ್ನಾಗಿ ಹೇಳಿದ್ರು. ಅಯ್ಯಪ್ಪ ಅವ್ರ ಹಿಂದಗಡೆ ಇರೋರು.
ಆಗ್ಲೇ ನಿಮ್ದು ತಿಂಗಳೂರೇ, ಆಗ್ಲೇ ಬಸವರಾಜ್ ಅವ್ರಿಗೆ ಗೆಲ್ಸಿದ್ವಿ. ಒಂದ್ ದಿವ್ಸಕ್ಕೂ
ಇಲ್ಲಪ್ಪ, ಅದೆಲ್ಲ ಆಗೋಯ್ತು, ನಾನ್ ತಂಬಲ್ಲ.
ನೀವು ಆ ಕತೆ ಮಾಡ್ಕೊಡ್ದು.
ಒಂದ್ ನಿಮಿಷ ತಾಳಿಲಿ, ಒಂದ್ ನಿಮಿಷ ತಾಡ್ರಪ್ಪ.
ನೀವು
ಅಪ್ಪ, ಒಂದ್ ನಿಮಿಷ ತಾಡ, ನಿಮ್ಗೆ ನಂಬಿಕೆ ಇದ್ರೆ ಸ್ವಲ್ಪ ತಾಡಪ್ಪ. ಅಪ್ಪ, ಆ ನಂಬಿಕೆ ಇದ್ರೆ ನನ್ಗೆ ಓಟ್ ಕೊಡ್ರಪ್ಪ, ಇಲ್ಲ ಬೇಡ ಕಂಡ್ರು.
ಆ ನಂಬಿಕೆಯಿಂದ ಓಟ್ ಕೊಡ್ತೀವಿ, ಗೆಲ್ಲಿಸ್ತೀವಿ.
ದಯಮಾಡಿ ಕೇಳಿಲ್ಲ, ಒಂದ್ ನಿಮಿಷ ನಾನು
ಜೈ ನಮ್ ತಿಂಗಳೂರು ಹೋಗ್ಳಪ್ಪ ಅಂತ ನಾವು ತಿಂಗಳೂರು ಗೆಲ್ಸಿ ಬರ್ಲಿ.
ಒಂದ್ ನಿಮಿಷ ತಾಡಪ್ಪ. ನನ್ನ ಗೋವಿಂದನಗರ ನೋಡಿದ್ಯಪ್ಪ ನೀನು, ಬೆಂಗಳೂರಿನಲ್ಲಿ ಯಾರು ನೆಂಟ್ರಿದಾರ? ನನ್ನ ಹೆಸರು ಕೇಳು. ಒಂದ್ ನಿಮಿಷ ತಾಳಪ್ಪ. ಇಲ್ಲಿ
ನೀವೇ ನೋಡ್ತಾ ಇದ್ದೀವಿ ನಿಮ್ಮನ್ನ.
ವರ್ಷ MP ಆದವ್ರು ತಿರುಗಿ ನೋಡ್ಲಿಲ್ಲ ಅಂದಾಗ ಸಿಟ್ಟು ಬಂದೇ ಬರ್ತಾರೆ. ಆಯ್ತಪ್ಪ, ನಾನು ಇಷ್ಟು ಮಾತ್ರ ಹೇಳ್ತೀನಿ, ನಾನು ಇಲ್ಲಿ ಬಂದವನಲ್ಲ. ನನಗೆ ಪ್ರಧಾನಮಂತ್ರಿಗಳು ಕಳ್ಸವ್ರೆ, ದೇವೇಗೌಡರು ಕಳ್ಸವ್ರೆ. ದುಡ್ಡು ತರೋದು ಹೇಗೆ ಅಂತ ನಂಗೆ ಗೊತ್ತಿದೆ. ನಾನೇ ಹೇಳ್ತಾ ಇದ್ದೀನಿ, ಬೆಳಿಗ್ಗೆಯಿಂದ ನಿಮ್ಮನ್ನೆಲ್ಲ ನೋಡಿ ಹೊಟ್ಟೆ ಕಳ್ಳು ಕಿತ್ತಂಗಾಗಿದೆ. ಊಟ ಮಾಡಿ ಅಂದ್ರು, ನನಗೆ ಬೇಡಪ್ಪ ಅಂದೆ. ಜನ ಆದ್ರೂ ಪಾಪ ಬದುಕಿದ್ದೀರ. ಈ ಜನಕ್ಕೆ ಏನು ಸಿಕ್ಕಿಲ್ರಿ, ಇದು ಒಳ್ಳೇದಲ್ಲ. ನಾವೆಲ್ಲ ಮನುಷ್ಯರು, ನಾವೆಲ್ಲ ಮನುಷ್ಯರು.